ನಮಸ್ಕಾರ.
ನಮಸ್ಕಾರಪ್ಪ.
ನಿಮ್ಮದು ಯಾವ ಊರಮ್ಮ?
ನಮ್ಮದು ಬಂಗಾರಪೇಟೆ ಕಡೆ.
ಬಂಗಾರಪೇಟೆ.
ಹ್ಞೂ.
ಈಗ ನೀವು ಒಂದು ಬೆಂಕಿ ಪಟ್ಟಣದಿಂದ ವಂಕೀಯ ಬಳೆ ತಂದು ಅಂತ ಹಾಡಿದ್ರಲ್ಲ, ಅದು ಭಾಳ ಚೆನ್ನಾಗಿದೆ, ನನಗೆ ತುಂಬ ಖುಷಿ ಆಯಿತು.
ಹಾಂ.
ಅದನ್ನು ನೀವು ಯಾವಾಗ ಆಡ್ತಿದ್ರಿ ಅಮ್ಮ?
ಹಾಂ, ಸರಿಪ್ಪ. ನಾವು ಅದು ಮದುವೆಗ್ಲಾಗ ಯಾರ್ದಾನ ಮದುವೆ ಆದರೆ ಹೋಗಿ ಆ ಮದುವೆಗ್ಲಾಗ ಆಡೀವಿ.
ಹಾಂ ಹಾಂ ಓಕೆ ಅಮ್ಮ. ಹಾಂ, ನೀವು ಅವಾಗ ಚಿಕ್ಕ ಹುಡುಗರಲ್ಲಿ ಕಲ್ತ್ಕೊಂಡಿದ್ದೆ ಇದನ್ನು?
ಹ್ಞೂ. ಚಿಕ್ಕ ಹುಡುಗರಿಗೆ.
ನಿಮ್ಮ ತಾಯಿಯವರೆಲ್ಲ ಅವರಿಂದ ಕಲ್ತಿದ್ದ?
ಇಲ್ಲ, ತಾಯಿನಿಂದ ನಮ್ಮ ತಾಯಿಗೆ ಬರ್ತಾ ಇಲ್ಲ.
ಹಾಂ,
ನಾವು ಜೊತೆಗ್ಲಾಗ ಕಳೆದು ಜೊತೆ ಕಲ್ತಿರೋದು ನಾವು.
ಜೊತೆಯವರೆಲ್ಲ ಸೇರ್ಕೊಂಡು ಕಲ್ತಿದ್ರಿ. ಹಾಂ, ಇವತ್ತು ಆ ನುಡಿ ಎಲ್ಲ ಮರ್ತೋಗ್ತಾ ಇದ್ದಾವೆ. ನಿಮ್ಮ ಧ್ವನಿನಲ್ಲಿ ಅದನ್ನ ಹಾಡಿ ಅಮ್ಮ ಇನ್ನೊಂದು ಸರಿ.
ಹ್ಞೂ, ಸರಿಯಪ್ಪ.
ಹಾಂ, ಹಾಡಿ ಅಮ್ಮ.
ಬೆಂಕಿ ಪಟ್ಟಣದಿಂದ ವಂಕಿಯ ಬಳೆ ತಂದು ನಮ್ಮ ನಾಡಲ್ಲಿ ಬಳೆಯಿಲ್ಲ, ನಮ್ಮ ನಾಡಲ್ಲಿ ಬಳೆಯಿಲ್ಲ, ಬಳೆಗಾರ ಸಾರಿಕೊಂಡೋಗೋ ತವರಿಗೆ, ಸಾರಿಕೊಂಡೋಗೋ ತವರಿಗೆ.
ಕಂಡೋಗು ತವರಿಗೆ,
ಮುತ್ತೈದ ಮನೆ ಮುಂದೆ ಮುತ್ತಿನ ಸಪ್ಪರ ಸುತ್ತಿ ಬರಯ್ಯ ಬಳೆಗಾರ, ಸುತ್ತೇ ಬರಯ್ಯ ಬಳೆಗಾರ ಅಣ್ಣಯ್ಯ, ಮುತ್ತೈದಿಗೆ ಬಳೆ ತೊಡಗುಬಾರೋ, ಮುತ್ತೈದಿಗೆ ಬಳೆ ತೊಡಗುಬಾರೋ.
ಮುತ್ತೈದಿಗೆ ಬಳೆ ತೊಡುಬಾರೋ,
ಬೆಂಕಿ ಪಟ್ಟಣದಿಂದ ವಂಕಿಯ ಬಳೆ ತಂದು ನಮ್ಮ ನಾಡಲ್ಲೇ ಬಳೆಯಿಲ್ಲ, ನಮ್ಮ ನಾಡಲ್ಲಿ ಬಳೆಯಿಲ್ಲ, ಬಳೆಗಾರ ಸಾರಿಕೊಂಡೋಗೋ ತವರಿಗೆ, ಸಾರಿಕೊಂಡೋಗೋ ತವರಿಗೆ.
ಸಾರಿಕೊಂಡೋಗೋ ತವರಿಗೆ,
ಬಾಳಂತಿ ಮನೆ ಮುಂದೆ ಬಗೆಯ ಸಪ್ಪರ ಬಗೆ ಬರಯ್ಯ ಬಳೆಗಾರ, ಬಗೆ ಬರಯ್ಯ ಬಳೆಗಾರ ಅಣ್ಣಯ್ಯ, ಬಾಳಂತಿಗೆ ಬಳೆ ತೊಡಗುಬಾರೋ, ಬಾಳಂತಿಗೆ ಬಳೆ ತೊಡಗುಬಾರೋ. ಬೆಂಕಿ ಪಟ್ಟಣದಿಂದ ವಂಕಿಯ ಬಳೆ ತಂದು ನಮ್ಮ ನಾಡಲ್ಲೇ ಬಳೆಯಿಲ್ಲ, ನಮ್ಮ ನಾಡಲ್ಲೇ ಬಳೆಯಿಲ್ಲ, ಬಳೆಗಾರ ಸಾರಿಕೊಂಡೋಗೋ ತವರಿಗೆ, ಸಾರಿಕೊಂಡೋಗೋ ತವರಿಗೆ. ಅಕ್ಕ ತಂಗಿ ಇಬ್ಬರು ಒಟ್ಟಕ್ಕೆ ನೀರಕ್ಕೋಗಿ ಅಕ್ಕ ನೋಡಕ್ಕ ತವರೋರು, ಅಕ್ಕ ನೋಡಕ್ಕ ತವರೋರು, ತೇರು ಮುಂದಿನ ತೇರು ಹರಿದಾತೋ, ಮುಂದಿನ ತೇರು ಹರದಾತೋ.
ಹರಿದಾವೋ ಮುಂದಿನ ತೇರು ಹರಿದಾತು,
ಅರ್ಧರೆ ಹರಿಯಲಿ ಸುರಿದರೆ ಸುರಿಯಲಿ ನಾವೊಬ್ಬರ ಮನೆ ಸೊಸೆಯಾಗಿ, ನಾವೊಬ್ಬರ ಮನೆ ಸೊಸೆಯಾಗಿ ಇರುವಾಗ ತವರೋರು ಸಿಂತೆ ನಮಗ್ಯಾಕೆ, ತವರೋರು ಸಿಂತೆ ನಮಗ್ಯಾಕೆ, ತವರೋರು ಸಿಂತೆ ನಮಗ್ಯಾಕೆ.
ಸೊಸೆಯಾರೋ ಅವರೂರ ಸುದ್ದಿ ನಮಗ್ಯಾಕೆ, ತವರೂರ ಸಿಂತೆ ನಮಗ್ಯಾಕೆ. ತುಂಬ ಚೆನ್ನಾಗಿ ಹಾಡಿರಮ್ಮ, ಧನ್ಯವಾದ ನಿಮಗೆ.
<laughs> ಸರಿಯಪ್ಪ.